ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಅರವತ್ತಾರು. ರಜತ್ ಅದೇನೋ ಪ್ಲ್ಯಾನ್ ಮಾಡಿ ಧೃತಿಯನ್ನು ಊಟಿಗೆ ಹನಿಮೂನ್ ನೆಪ ಮಾಡಿ ಕರೆದುಕೊಂಡು ಬಂದಿದ್ದ. ವಾವ್, ನಂಗೆ ಈ ಪ್ಲೇಸ್ ತುಂಬ ಇಷ್ಟ ಆಯಿತು ರಜತ್, ಒಬ್ಬರ ಕೈ ಹಿಡಿದು ಒಬ್ಬರು ನಡೆಯುವಾಗ ನುಡಿದಳು ಧೃತಿ. ನಿಂಗಿಷ್ಟ ಆಗುತ್ತೆ ಅಂತಾನೆ ಇಲ್ಲಿ ಕರ್ಕೊಂಡು ಬಂದಿದ್ದು ಎಂದವ ಅವಳ ಕೈಯನ್ನು ಬಿಗಿಯಾಗಿ ಹಿಡಿದಿದ್ದ. ಇನ್ನೆಂದೂ ಬಿಡನೆಂದು. ಊಟಿಯ ಪ್ರಮುಖ ಪಾರ್ಕ್, ಪ್ಲೇಸಸ್, ಪಿಕ್ನಿಕ್ಗಳನ್ನು ನೋಡಿದರು. ಆಯಾಸದಿ ತಾವು ಉಳಿದಿದ್ದ ಹೋಟೆಲ್ ತಲುಪಿದರು. ಧೃತಿ, ನಾಳೆ ಯಾವ ಜಾಗಕ್ಕೆ ಹೋಗೋಣ? ಊಟ ಮುಗಿಸಿ ರೂಮಿಗೆ ಬಂದಾಗ ನುಡಿದ ರಜತ್. ನನಗೆ ಅಷ್ಟಾಗಿ ಗೊತ್ತಿಲ್ಲ ರಜತ್, ನೀವೆಲ್ಲಿಗೆ ಹೇಳಿದರೂ ಓಕೆ ಎಂದವಳು ಬೆಡ್ ಸರಿಪಡಿಸುತ್ತಿದ್ದಳು. ಮತ್ತೆ ನನಗೇನೂ ಇಲ್ವಾ ಎಂದವ ಅವಳನ್ನು ಹಿಂದೆಯಿಂದ ಬಳಸಿದ. ಈಗ ತಾನೇ ಊಟ ಮಾಡಿದ್ರಲ್ಲ ಎಂದವಳಿಗೆ ಚೆನ್ನಾಗಿಯೇ ಗೊತ್ತಿತ್ತು ಅವನಿಗಿಂತ. ಅಯ್ಯೋ ದಡ್ಡಿ, ಹನಿಮೂನ್ ಅಂದರೆ ಬರೀ ಪ್ಲೇಸಸ್ ನೋಡೋದಷ್ಟೇ ಅಲ್ವೇ ಎಂದವಳ ಕೊರಳಲ್ಲಿ ಮುಖವಿಟ್ಟ. ಮತ್ತೆ ಎಂದವಳು ಅವನ ಕಡೆ ತಿರುಗಿ ನಿಲ್ಲಲು, ಮಗು ಬೇಕು ಅಂತ ಇದ್ಯಲ್ಲ ಎಂದವಳ ಕಿವಿಯಲ್ಲಿ ಏನೋ ನುಡಿದ. ಛೀ ಎಂದು ಹುಡುಗಿ ಅವನ ಎದೆಯೊಳಗೆ ಹುದುಗಿದಾಗ ಮನದ ದುಗುಡ ಮರೆತು ನೆಮ್ಮದಿಯಿಂದ ಅವಳಲ್ಲಿ ಒಂದಾದ ರಜತ್. ಮಾರನೆಯ ದಿನ. ಧೃತಿ, ನಾನಿವಾಗ ಆಗ್ರೆ ಹೋಗೋಣ, ಎಲ್ಲ ಪಾರ್ಕ್ ಮಾಡ್ಕೋ ಎಂದವ ಅವಳ ಕಣ್ಬಿಡುವ ಮುನ್ನ ತಯಾರಾಗಿದ್ದ. ಏನು ಆಗ್ರಾನ? ಇನ್ನು ಊಟಿಯನ್ನೇ ಸರಿಯಾಗಿ ನೋಡಿಲ್ಲ ಕಣ್ಣುಜ್ಜುತ್ತಾ ನುಡಿದಳು. ನಿನ್ನೆ ನೋಡಿದ್ದು ಸಾಕು, ಈಗ ರೆಡಿಯಾಗು ಎಂದವನನ್ನು ದಿಟ್ಟಿಸುತ್ತಾ, ರಜತ್, ನೀವು ಇಷ್ಟು ಸೀಕ್ರೆಟ್ ಮಾಡೋದು ಸರಿಯಿಲ್ಲ, ಏನೊಂದು ಹೇಳದೆ ಊಟಿಯಿಂದ ಮತ್ತೆ ಬೇರೆಡೆ ಕರೆದುಕೊಂಡು ಹೊರಟವನನ್ನು ನೋಡಿ ನುಡಿದಳು. ಊಟಿಯಲ್ಲಿ ಒಂದು ದಿನ ಆಯ್ತಲ್ವಾ, ಈಗ ಆಗ್ರಾ ಕಡೆಗೆ ಹೋಗೋಣ. ನನ್ನ ರಜೆಯೆಲ್ಲ ನಿನಗೆ ಅರ್ಧ ಭಾರತ ತೋರಿಸ್ತೀನಿ ನಗುತ್ತಾ ನುಡಿದವನ ಮನದ ನೋವನ್ನು ಗ್ರಹಿಸಿಬಿಟ್ಟಿತ್ತು ಅವಳ ಮನ. ನಿಜ ಹೇಳಿ, ಇದ್ದಕ್ಕಿದ್ದಂತೆ ಯಾಕೆ ನಿನ್ನೆ ಹೀಗೆ ಕರೆದುಕೊಂಡು ಸುತ್ತ ಹೊಡೆಸ್ತಿದ್ದೀರಾ? ಅವನ ಕೈ ತೆಗೆದು ತನ್ನ ತಲೆ ಮೇಲೆ ಇಟ್ಟುಕೊಂಡು ಕೇಳಿದಳು. ಅದು ಏನೂ ಇಲ್ಲ, ನನಗೆ ರಜೆ ಇತ್ತಲ್ವಾ ಎಂದವನ ಮುಂದೆ ಅಂಗೈ ಹಿಡಿದು ನನ್ನ ಮೇಲೆ ಆನೆ ಎಂದಾಗ ಕಣ್ ತುಂಬಿಕೊಂಡವ. ನಿರಂಜನ್ಗೆ ನಿನ್ನ ಆಕ್ಸಿಡೆಂಟ್ ಆಗಿದೆ, ಅವರ ಮುಂದಿನ ಗುರಿ ನೀನೇ, ನೀನೇ ಅವನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿದ್ದು. ನಿರಂಜನ್ ಮೇಲೆ ಕೊಲೆ ಪ್ರಯತ್ನ ನಡೆದಿದೆ, ಈಗ ಅವನು ಕೋಮಾದಲ್ಲಿದ್ದಾನೆ. ನನಗವನು ಬೇಕು ಧೃತಿ, ನೀನು ಬೇಕು, ನಿನ್ನ ಕಳೆದುಕೊಳ್ಳಲು ಇಷ್ಟ ಇಲ್ಲ ನನಗೆ. ಧೃತಿಯನ್ನು ತಬ್ಬಿ ಅತ್ತು ಬಿಟ್ಟ ರಜತ್. ನಿಜ ತಿಳಿದು ನಿಂತ ನೆಲವೇ ಕುಸಿದ ಅನುಭವ ಅವಳಿಗೆ. ಆದರೂ ಅವನನ್ನು ಸಮಾಧಾನಿಸಬೇಕಾಗಿದೆ. ರಜತ್, ನನಗೆ ಸರಿಯಾಗಿ ಹೇಳಿ, ನೀರು ಅಣ್ಣಂಗೆ ಆಕ್ಸಿಡೆಂಟ್, ಅವರು ನನ್ನ ಗುರಿ ಮಾಡ್ಕೊಂಡಿದ್ದಾರ, ಅವರಿಗೂ ನನಗೂ ಏನು ಸಂಬಂಧ ಎಂದು ಕೇಳಿದವಳ ಕೈ ಹಿಡಿದು, ಅವರ ದ್ವೇಷವೆಲ್ಲ ನಿನ್ನ ಮೇಲೆ, ನಿನ್ನ ಜೊತೆ ಸದಾ ನಾನಿರುವ ಎಂಬ ಕಾರಣಕ್ಕೆ ನನ್ನ ಹೆದರಿಸಲು ನೀರುಗೆ ಆಕ್ಸಿಡೆಂಟ್ ಮಾಡಿದ್ದಾರೆ. ಅದಕ್ಕೆ ಅಪ್ಪ ನಿನ್ನ ಕರೆದುಕೊಂಡು ಎಲ್ಲಾದರೂ ಹೋಗು ಅಂದರು, ಅದಕ್ಕೆ ನಾನು ನಿನ್ನ ಕರೆದುಕೊಂಡು ಬಂದೆ. ಈಗ ಅವರು ಇಲ್ಲಿಗೂ ಬಂದಿದ್ದಾರೆ ನಿನ್ನ ಹುಡುಕಿಕೊಂಡು ಎಂದವನ ತುಂಬಿದ ಕಣ್ಣುಗಳ ಮೇಲೆ ಪ್ರೀತಿಯಿಂದ ಚುಂಬಿಸಿದಳು. ರಜತ್, ನಾನು ನೋಡಿರುವ Rajat Patel the great police officer. ನನ್ನ ಕೇಶವ ಮಾವನ ಮಗ, ನನ್ನ ಲಡ್ಡು ಮಾವ ನೀವಲ್ವಾ? ನನ್ನ ಮಾವ ಎಂದೂ ಯಾರಿಗೂ ಹೆದರೋದಿಲ್ಲ, ಹೆದರುವುದೂ ಇಲ್ಲ. ಈ ಜೀವ ಇರುವುದೇ ನಿಮಗಾಗಿ. ಅಂದ ಮೇಲೆ ನೀವು ಇರುವವರೆಗೂ ನನಗೇನೂ ಆಗದು. ಪ್ಲೀಸ್ ನೀವು ಸಮಾಧಾನದಿಂದಿರಿ, ನಗುತ್ತಾ ಆರಾಮಾಗಿರಿ ಎಂದು ಪ್ರೀತಿಯಿಂದ ನುಡಿದಾಗ ಅವಳನ್ನು ತಬ್ಬಿದ. ನಿನಗೆ ಕೊಂಚ ನೋವಾದರೂ ನನ್ನಿಂದ ಸಹಿಸಲು ಆಗಲ್ಲ ಕಣೋ, ಪ್ಲೀಸ್ ಬಾ ಎಂದವ ತಲೆ ಸವರಿದ್ದ. ರಜತ್, ನೀವು ಸ್ಟ್ರಾಂಗ್ ಅಲ್ವಾ, ಈ ಥರ ವೀಕ್ ಆಗಬೇಡಿ, ಇನ್ನೂ ಒಂದು ವಾರ ಇಲ್ಲೇ ಇರುವ, ಆಗಿದ್ದು ಆಗಲಿ ಎಂದವಳ ಮಾತಿಗೆ ಮೌನವಾಗಿಯೇ ಒಪ್ಪಿದ. ಅಣ್ಣ ಹೇಗಿದ್ದಾರಾ ಈಗ? ವಾರ ಬೇಡ, ರಾತ್ರಿ ಹೊರಡುವ, ಅವರನ್ನು ನೋಡಬೇಕು, ಅಂಕಲ್ ಆಂಟಿ ಹೆದರಿರ್ತಾರೆ ಅಲ್ವಾ ಎಂದಳು ಧೃತಿ ನಿರಂಜನ್ನ ನೆನೆದು. ಪ್ರಜ್ಞೆ ಬರುವವರೆಗೂ ಏನೂ ಹೇಳೋಕ್ಕಾಗಲ್ಲ ಅಂದಿದ್ದಾರೆ. ಅಪ್ಪ ಅಮ್ಮ ಅವರ ಜೊತೆನೇ ಇದ್ದಾರೆ, ಸದ್ಯ ನಾವಲ್ಲಿಗೆ ಹೋಗೋಕ್ಕಾಗಲ್ಲ ಎಂದವನ ಮಾತಿಗೆ ಸುಮ್ಮನಾದಳು. ರಜತ್, ನಿಜಕ್ಕೂ ನನ್ನ ಮೇಲೆ ಯಾರಿಗೆ ದ್ವೇಷ ಕೇಳಿದಾಗ ತಡವರಿಸಿ ನಿನ್ನಪ್ಪನ ವೈರಿಗಳು ಎಂದು ಏನೇನೋ ಹೇಳಿ ಮಾತು ಮರೆಸಿದ. ಅವಳ ಮಾತಿಗೆ ಒಪ್ಪಿ ಒಂಚೂರು ಗೆಲುವಾದ. ನಗುತ್ತಾ ತಿಂಡಿ ಮುಗಿಸಿ ಅವಳನ್ನು ಊಟಿ ಲೇಕ್ ಕರೆದುಕೊಂಡು ಹೋದ. ಅವಳ ಕೈ ಹಿಡಿದು ನಡೆಯುತ್ತಿದ್ದ, ತಪ್ಪಿಯೂ ಕೈ ಬಿಟ್ಟಿರಲಿಲ್ಲ. ಊಟಿ ಲೇಕ್ನಲ್ಲಿ ಬೋಟಿಂಗ್ ಹೋಗುತ್ತಿದ್ದರು ರಜತ್ ಧೃತಿ. ಅವನೆಷ್ಟೇ ಬೇಡವೆಂದರೂ ಎಲ್ಲರ ಜೊತೆಗಿದ್ದ ದೊಡ್ಡ ಬೋಟ್ ಅನ್ನೇ ಏರಿದಳು. ಅದು ಚಲಿಸುವಾಗ ಕುಣಿದು ಖುಷಿಪಟ್ಟಳು. ಅವಳಂತೂ ಸಿಕ್ಕ ಸಿಕ್ಕಲ್ಲೆಲ್ಲ ಅವರಿಬ್ಬರ ಫೋಟೋ ತೆಗೆದು ಜೋಪಾನ ಮಾಡುತ್ತಿದ್ದಳು. ಅವಳ ಖುಷಿ ನೋಡಿ ಅವನು ಸಂತೃಪ್ತಿ ಪಟ್ಟಿದ್ದ. ಮೊದಲೇ ನೀರು ಸಮುದ್ರ ಇಷ್ಟಪಡುವವಳು. ನೀರಿನಲ್ಲಿ ಕಾಣುವ ಪ್ರತಿಬಿಂಬ ನೋಡುತ್ತಿರುವಾಗ ರಜತ್ ಅವಳಿಗೆ ತಿಳಿಯದಂತೆ ಅವಳ ಫೋಟೋ ತೆಗೆದಿದ್ದ. ಇದ್ದಕ್ಕಿದ್ದಂತೆ ನೀರಿಗೆ ಬಿದ್ದು ಬಿಟ್ಟಳು ಧೃತಿ. ಕೈಯಲ್ಲಿದ್ದ ಮೊಬೈಲ್ ಎಸೆದು ತಕ್ಷಣವೇ ನೀರಿಗೆ ಹಾರಿದ ರಜತ್. ಉಸಿರಾಡಲು ಕಷ್ಟಪಡುತ್ತಿದ್ದವಳ ನೋಡಿ ನೊಂದವ ಬೋಟಿಂಗ್ನಲ್ಲಿದ್ದ ಜನರು ಸಹ ಸಹಾಯದಿಂದ ದಡ ತಲುಪಿಸಿದರು. ಅವನ ತಬ್ಬಿ ಕಣ್ಣೀರಾದಳು ಧೃತಿ. ಧೃತಿ ಧೃತಿ, ನಿಂಗೇನೂ ಆಗಿಲ್ಲ ಅಲ್ವಾ ಎಂದವನ ಆತಂಕ ನೋಡಿ ಸಣ್ಣಗೆ ನಕ್ಕಳು. ಇಲ್ಲ ಮಾಮ, ನನಗೇನೂ ಆಗಿಲ್ಲ, ಯಾರೋ ಏನೋ ಚೆಲ್ಲಿದ್ರು ಅನಿಸುತ್ತೆ, ಹಾಗಾಗಿ ನೋಡದೆ ಜಾರಿ ಬಿಟ್ಟೆ, ಸಾರಿ ಎಂದಳು. ಯಾರೋ ತನ್ನನ್ನು ನೀರಿನೊಳಗೆ ನೂಕಿದರು ಎಂದು ತಿಳಿದರೆ ಎಲ್ಲಿ ಹೆದರುವನೋ ಎಂಬ ಭಯ. ಹೌದಾ, ನಿನ್ನ ಯಾರೋ ತಳ್ಳಿದರು ತಾನೆ? ಅವನ ಗಮನ ಅವಳತ್ತಲೇ ಇತ್ತಲ್ಲ. ಇಲ್ಲ ಇಲ್ಲ, ಬನ್ನಿ ಊಟ ಮಾಡಿ ಡ್ರೆಸ್ ಚೇಂಜ್ ಮಾಡಿ ದೊಡ್ಡ ಬೆಟ್ಟ ಪೀಕ್ ನೋಡೋಕೆ ಹೋಗಬೇಕು ಎಂದವಳು ಮಾತು ಮರೆಸಿ ಅವನನ್ನು ಕರೆದುಕೊಂಡು ಹೋದಳು. ಯಾರೋ ಬಂದು ಬಿದ್ದದ್ದು ಅವನ ಫೋನ್ ಕೈಗಿಟ್ಟು ಹೋದರು. ಧೃತಿ, ಆಗ್ತಾ ಇರೋ ಘಟನೆ ನೋಡಿನೂ ನೀನು ಇಲ್ಲೇ ಇರಬೇಕೇನೆ, ಬೇಡ ಬಾರೆ, ಊಟ ಮಾಡುವಾಗ ಮತ್ತೊಮ್ಮೆ ನುಡಿದ. ಇಲ್ಲಪ್ಪ, ನಾನಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ ಎಂದವಳು ಊಟ ಮುಗಿಸಿದಳು. ಮತ್ತೆ ಇಬ್ಬರ ಪಯಣ ಸಾಗಿದ್ದು ದೊಡ್ಡ ಬೆಟ್ಟ ಪೀಕ್ ಕಡೆಗೆ. ಏಕಾಂತ ಇರಲಿ ಎಂದು ಯಾರೂ ಇಲ್ಲದ ಜಾಗಕ್ಕೆ ಕರೆತಂದಳು.
ಪೀಕ್ನಲ್ಲಿ ನಿಂತು ಅದೆಷ್ಟೋ ಆನಂದಿಸಿದಳು ಧೃತಿ. ಇಂತಹ ಜಾಗಕ್ಕೆ ಮೊದಲನೇ ಬಾರಿ ಬರುತ್ತಿರುವುದು. ಮೊದಲೆಲ್ಲ ಅವಳ ಅಪ್ಪ ಅವಕಾಶ ಕೊಡುತ್ತಿರಲಿಲ್ಲ. ಕ್ರಮೇಣ ಅಜ್ಜಿಯನ್ನು ಒಬ್ಬರೇ ಬಿಟ್ಟಲ್ಲಿ ಬರಲು ಇಚ್ಛಿಸುತ್ತಿರಲಿಲ್ಲ. ರಜತ್ ಎಂದು ಜೋರಾಗಿ ಕೂಗಿದಾಗ ಅಲ್ಲಿ ಪ್ರತಿಧ್ವನಿಸಿತ್ತು. I love you ಎಂದವಳ ಎತ್ತಿ ಒಂದು ರೌಂಡ್ ಸುತ್ತಿಸಿದ. ರಜತ್, ಲಡ್ಡು ಮಾಮ, I am so happy ಎಂದು ಚೀರಿ ಚೀರಿ ನುಡಿದವಳ ನೋಡಿದವ. ಧೃತಿ I love you ಎಂದು ತಾನೂ ಅರಚಿದ. ಇಲ್ಲೇ ಕೂರೋಣ, ಸನ್ಸೆಟ್ ಆದಮೇಲೆ ಹೋಗೋಣ ಎಂದವಳ ಮಾತಿಗೆ ಒಪ್ಪಿಗೆ. ಅಲ್ಲೇ ಕುಳಿತ. ಮಾಮ, ಅಜ್ಜಿ ಒಬ್ಳು ಇರಬೇಕಾಗಿತ್ತು, ಇಲ್ಲ ಅಮ್ಮನಾದರೂ ಇರಬೇಕಾಗಿತ್ತು ಎಂದವಳ ಮಾತಿಗೆ ಸುಮ್ಮನೆ ಮೌನವಾಗಿ ತಲೆ ಆಡಿಸುತ್ತಿದ್ದ. ಯಾಕೆ ನಾನು ಬೇಡವಾ ಧೃತಿ ಎಂಬ ಧ್ವನಿ ಕಡೆಗೆ ಮುಖ ಮಾಡಿದಾಗ ಎದುರು ನಿಂತವನ ನೋಡಿ ಆಶ್ಚರ್ಯದಿ ಕಣ್ಣರಿಸಿದಳು ಧೃತಿ. ಅವಳ ಬಾಯಿಂದ ಅನಾಯಾಸವಾಗಿ ಬಂದ ಪದ ಅಪ್ಪ. ಹೌದು, ನಾನೇ ನಿನ್ನ ಅಪ್ಪ ರಾಜಶೇಖರ್ ಎಂದವ ಅವಳತ್ತ ಹೆಜ್ಜೆ ಹಾಕಿದ. ನಿಲ್ಲಿ, ಅಲ್ಲೇ ನಿಲ್ಲಿ, ನನ್ನ ಬಳಿ ಬರಬೇಡಿ ಎಂದವಳು ರಜತ್ನ ಕೈ ಗಟ್ಟಿಯಾಗಿ ಹಿಡಿದಳು. ರಜತ್, ನಿನ್ನೆಯಿಂದ ನನಗೆ ಅಪಾಯ ಮಾಡ್ತಾ ಇರೋದು ಇವರೇ ಅಂತ ಹೇಳಿದ್ರಿ. ನಾನು ಈ ದೇಶನೇ ಬಿಟ್ಟು ನಿಮ್ಮ ಜೊತೆ ಬರ್ತಿದ್ದೆ, ಈ ಕೆಟ್ಟೊಳುಕ್ಕೆ ಹೆದರಿದ್ದ ಎಂದು ಧೃತಿ ರಜತ್ ಮುಖ ನೋಡುವಾಗ ರಜತ್ ತಲೆಗೆ ಹಿಂದೆಯಿಂದ ಹೊಡೆದರು ಅವನ ಸಂಗಡಿಗರಲ್ಲಿ ಒಬ್ಬ. ರಜತ್ ಎಂದವಳೇ ಅವನ ಹಿಡಿದುಕೊಂಡು ನೋಡಲು ಅದಾಗಲೇ ದೊನ್ನೆಯಿಂದ ಅವನ ಕಾಲಿಗೆ ಬಾರಿಸಿದ ಮತ್ತೊಬ್ಬ. ಅವಳ ಅಳು ಕೂಗು ಬಿಟ್ಟರೆ ಬೇರೇನೂ ಕೇಳಿಸುತ್ತಿಲ್ಲ ಅಲ್ಲಿ. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.